ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಹೊಸ ಉದ್ಯೋಗ ಮಾಹಿತಿಯನ್ನು ತಂದಿದ್ದೀನಿ. ಏನು ಮಾಹಿತಿ ಅಂದರೆ, Guarantee News Anchor ಆಗಬೇಕನ್ನೋ ಆಸೆ ಇದ್ದವರು ಇಲ್ಲಿ ಅದ್ಭುತವಾದ ಒಂದು ಅವಕಾಶವನ್ನು ಈ ಚಾನಲ್ ಕಲ್ಪಿಸಿದೆ. ಆ್ಯಂಕರ್ ಆಗ್ಬೇಕಂದ್ರೆ ಏನೆಲ್ಲ ಅರ್ಹತೆನ ಹೊಂದಿರಬೇಕು ಅಭ್ಯರ್ಥಿಗಳನ್ನು ನೋಡೋದಾದರೆ, ಪದವೀಧರರಾಗಿರಬೇಕು, ನೋಡಲು ಆಕರ್ಷಕವಾಗಿರಬೇಕು, ಮೂವತ್ತು ವರ್ಷದ ಒಳಗಿನವರಾಗಿರಬೇಕು, ಸ್ಪಷ್ಟವಾಗಿ ಕನ್ನಡ ಮಾತನಾಡಲು, ಓದಲು, ಬರೆಯಲು ಬರಬೇಕು. ಸರಿ, ಇಷ್ಟೆಲ್ಲ ಅರ್ಹತೆಯನ್ನು ಹೊಂದಿದ್ದೀವಿ. ಹೇಗೆ ನಾವು ಅರ್ಜಿಯನ್ನು ಹಾಕಬೇಕು, ಹೇಗೆ ಆಯ್ಕೆ ಪ್ರಕ್ರಿಯೆ ಹೇಗೆ ಎಂಬ ಗೊಂದಲಕ್ಕೆ ಒಂದು ಸಣ್ಣ ಮಾಹಿತಿ ನೋಡೋದಾದರೆ, ಇಲ್ಲಿ ಯಾವುದೇ ರೀತಿ ಅರ್ಜಿ ಸಲ್ಲಿಸುವ ಅವಕಾಶ ಇರುವುದಿಲ್ಲ. ನಿಮ್ಮ ಸಿ ವಿಯನ್ನು ಅಂದರೆ ಬಯೋಡಾಟಾನ ತಗೊಂಡು ನೇರವಾಗಿ ಸಂದರ್ಶನಕ್ಕೆ ಭಾಗಿಯಾಗಬೇಕಾಗುತ್ತೆ. ಆ ನೇರ ಸಂದರ್ಶನದಲ್ಲಿ ಭಾಗವಹಿಸಲು ಗುರುವಾರ ಅಂದರೆ ಡಿಸೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂದರ್ಶನ ನಡೀತೆ. ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ನಿರಂತರವಾಗಿ ಸಂದರ್ಶನ ನಡೀತೆ. ಯಾರೆಲ್ಲ ಆಸಕ್ತಿ ಇರುವಂಥ ಅಭ್ಯರ್ಥಿಗಳು ಈ ದಿನಾಂಕದಂದು ವಿಳಾಸ Guarantee News Royal Complex, ಹದಿಮೂರನೇ ಕ್ರಾಸ್, Sampige Road, Malleshwaram, Bengaluru ಇಲ್ಲಿಗೆ ನೀವು ಭೇಟಿ ಕೊಡಬೇಕಾಗತ್ತೆ. ಇಲ್ಲಿ ಸಂದರ್ಶನ ನಡೆಯುತ್ತೆ. ಯಾರೆಲ್ಲ ಆಸಕ್ತಿಯನ್ನು ಹೊಂದಿದರೆ ಅವರು ಈ ಗ್ಯಾರಂಟಿ ನ್ಯೂಸ್ಗೆ ಆ್ಯಂಕರ್ ಆಗಿ ಹೋಗ್ಬೋದು. ಒಂದು ವೇಳೆ ನೀವು ಹೋದರೆ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ ಒಂದು ಅವಕಾಶ ಅಂತಲೇ ಹೇಳ್ಬೋದು. ಎಷ್ಟೋ ಜನರಲ್ಲಿ ಒಂದು ಆಸಕ್ತಿ ಇರುತ್ತೆ, ನಾವು ಪತ್ರಕರ್ತರಾಗಬೇಕು, ನ್ಯೂಸ್ ಆ್ಯಂಕರ್ ಆಗಬೇಕಂತ. ಆದರೆ ಅದೇ ಅವಕಾಶ ಈಗ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ ಸ್ನೇಹಿತರೆ. ನೀವೆಲ್ಲ ಎಚ್ಚೆತ್ಕೊಂಡು ಇವತ್ತು ಈ ಗ್ಯಾರಂಟಿ ನ್ಯೂಸ್ಗೆ ಸಂದರ್ಶನಕ್ಕೆ ಭಾಗವಹಿಸಿ. ಮತ್ತೆ ಇಂಥ ಅವಕಾಶಗಳು ಸಿಗೋದು ತುಂಬ ಕಡಿಮೆ. ಇದು ಇತ್ತೀಚೆಗೆ ತುಂಬ ಪ್ರಖ್ಯಾತಿಯನ್ನು ಪಡೆದಿರುವಂತಹ ನ್ಯೂಸ್ ಚಾನಲ್ ಆಗಿದೆ. ಈ ಚಾನಲಲ್ಲಿ ಸೇರುವ ಮುಖಾಂತರ ನಿಮ್ಮ ಆ್ಯಂಕರ್ ಭವಿಷ್ಯವನ್ನು ರೂಪಿಸಿಕೊಳ್ಳಿ. ಎಷ್ಟೋ ಜನರ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಬೇಕು, ರಿಪೋರ್ಟರ್ ಆಗಬೇಕನ್ನ ಕನಸಿರುತ್ತೆ, ಆದರೆ ಅವಕಾಶಗಳು ಸಿಕ್ಕಿರಲ್ಲ. ಅದಕ್ಕೆ ಇದು ಒಂದು ಅವಕಾಶವಾಗಿದೆ. ನೀವೆಲ್ಲ ಇದನ್ನು ಸದ್ಬಳಕೆ ಮಾಡ್ಕೊಳ್ಬಹುದು. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡುವ ಮುಖಾಂತರ ಮತ್ತೊಂದಿಷ್ಟು ಜನರನ್ನ ಮಾಧ್ಯಮ ಲೋಕಕ್ಕೆ ಕಳಿಸಿಕೊಡೋಣ. ಇದೊಂದು ಉತ್ತಮ ಅವಕಾಶವಾಗಿದೆ. ಈ ಮಾಹಿತಿಯನ್ನು ಹೆಚ್ಚು ಗ್ರೂಪ್ಗಳಿಗೆ ಶೇರ್ ಮಾಡಿ ಮತ್ತು ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮತ್ತು ನಿರಂತರವಾಗಿ ನಾವು ಇಂಥ ಮಾಹಿತಿಯನ್ನು ನಿಮಗಾಗಿ ಪ್ರಸಾರ ಮಾಡ್ತಾ ಇರ್ತೀವಿ. ಮತ್ತು ಹೊಸ ಹೊಸ ಉದ್ಯೋಗ ಮಾಹಿತಿಗಳ ಜೊತೆಗೆ ನಿರಂತರವಾಗಿ ನಾವು ನಿಮ್ಮ ಜೊತೆ ಇರ್ತೀವಿ. ಮತ್ತೆ ಇಂಥ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ. All bless.